ಗುಂಡೇಟು, ಬೆಂಕಿ ಹಚ್ಚೋ ಕೆಲಸವನ್ನ ಮಾಡ್ತಾರೆ, ಸರ್ಕಾರ ಉರುಳಿಸೋ ಕೆಲಸವನ್ನ ಮಾಡ್ಕೊಂಡ್ ಬಂದವರು ಎಂದು ಬಿಜೆಪಿಯವರ ವಿರುದ್ಧ ಸಚಿವ ಮಧು ಬಂಗಾರಪ್ಪ ಹರಿಹಾಯ್ದಿದ್ದಾರೆ. Shivamogga ದಲ್ಲಿ ಮಾಧ್ಯಮ ಪ್ರತಿನಿಧಿಗಳ ಜೊತೆ ಮಾತನಾಡಿದವರು, ಶ್ವೇತಪತ್ರ ಯಾಕೆ ಕೊಡಬೇಕು, ಮೊದಲು ಕೇಂದ್ರದವರು ಶ್ವೇತಪತ್ರವನ್ನ ನೀಡ್ಲಿ, ನಾವು ಆಮೇಲೆ ಕೊಡ್ತೀವಿ, ಎಲ್ಲರ ಟ್ಯಾಕ್ಸ್ ಅನ್ನ ಸೆಂಟ್ರಲ್ ಗೌರ್ಮೆಂಟ್ನವರು ದರೋಡೆ ಮಾಡಿದ್ದಾರೆ, ರಾಜ್ಯದ ಇಪ್ಪತ್ತೈದು ಜನರಿಗೆ ಪ್ರಶ್ನೆ ಮಾಡೋ ಧ್ವನಿ ಇಲ್ಲ ಎಂದು ಬಿಜೆಪಿ ಸಂಸದರನ್ನ ಕುಟುಕಿದ್ರು. ಈಶ್ವರಪ್ಪನವರು ಹೇಳ್ತಾರೆ, ಆದ್ರೆ ಅವರಿಗೆ ಆ ಧೈರ್ಯವಿಲ್ಲ ಎಂದು ಮಧು ಬಂಗಾರಪ್ಪ ಹೇಳಿದ್ರು.
ಸಮರ್ಥನೆ ಮಾಡ್ಕೊಳ್ತಾ ಇಲ್ಲ. ಹೋಗಿ ಯಾರ್ದೋ ಮೇಲೆ ಕೇ ಕೇಸ್ ಹಾಕ್ಲಿ ಹಂಗಿದೆ ಸುರೇಶ್ ಅವ್ರ ಮೇಲೆ ಕಾನೂನು ಬದ್ಧವಾಗಿ ಕಾನೂನು ಇದೆ ಅಂತೇಳಿ ಕಾನೂನು ತಗೊಳ್ತದೆ ಈ ವಿಚಾರಗಳನ್ನ. ಇವರು ಓಪನ್ ಆಗಿ ಗುಂಡೇಟು, ಇಲ್ಲಿ ಯಾರೋ ಬಂದಿದ್ರು ಪುತಿಲ ಅಂತ ಹೇಳಿ ಮಂಗಳೂರವರು, ಅಲ್ಲಿ ಹೋಗಿ ಅದೇ ಕೆಲಸ ಬೆಂಕಿ ಇಟ್ಟ ಕೆಲಸ ಮಾಡ್ತಾರೆ. ಅಲ್ಲಿ ಹೋಗಿ ನವೀನ್ ಕಟೀಲಲ್ಲಿ ಏನ್ರಿ ಮಾಡಿದ್ದು? ನವೀನ್ ಕಟೀಲ್ ಏನು ಮಾಡಿದ್ರು? ನವೀನ್ ಕುಮಾರ್ ಕಟೀಲ್ ಇದೇ ಕೆಲಸ ಮಾಡಿದ್ದು, ಅಲ್ಲಿನೂ ಇದೇ ಕೆಲಸ ಮಾಡಿದ್ದು.
ನಳಿ
ಇವರೆಲ್ಲರೂ ಕೂಡ ಇಂಥ ಸಾಮಾಜಿಕ ಜಾಲತಾಣನ ಮಿಸ್ಯೂಸ್ ಮಾಡ್ಕೊಂಡು ಇವರು ಅಧಿಕಾರಕ್ಕೆ ಬಂದಿದ್ದು. ಇವತ್ತು ಇದೇ ಅದೇ ಸಾಮಾಜಿಕ ಜಾಲತಾಣ ಅವ್ರ ವಿರುದ್ಧವಾಗಿ ಬರ್ತದೆ.
ತುಷ್ಟೀಕರಣ ನಡೀತಾ ಇದೆ ರಾಜ್ಯದಲ್ಲಿ, ಹಾಗಾಗಿ
ಅವ್ ಅವ್ರಿಗೆ ಅನ್ಸುತ್ತೆ, ಯಾಕೆಂದ್ರೆ ಹತಾಶರಾಗಿರೋರು ಅವರು, ನಾವಲ್ಲ. ನಾವು ವಿರೋಧ ಪಕ್ಷದಲ್ಲಿದ್ದಾಗ ನಮ್ಮ ಕೆಲಸ ಮಾಡ್ಕೊಂಡು ಬಂದ್ವಿ, ನಾವೀಗ ಅಧಿಕಾರದಲ್ಲಿದ್ದೀವಿ, ನಮ್ಮ ಕೆಲಸ ಮಾಡೋದು ನಮಗೆ ಗೊತ್ತಿದೆ, ಜನರು ಗೌರವದಿಂದ ಕೂರಿಸಿದ್ದಾರೆ. ಅದಕ್ಕೆ ನಾನು ಹೇಳಿದ್ನಲ್ಲ, ಇವರಿಗೆ ಇವೆಲ್ಲದು ತುಷ್ಟೀಕರಣ ಇವೆಲ್ಲವೂ ಇದಾವಲ್ಲ, ಅವರಿಗೆ ತಲೆಯಲ್ಲಿ ಏನೂ ಇಲ್ಲ. ಯಾಕೆಂದ್ರೆ ಅವರು ಅಧಿಕಾರ ಮಾಡಿರೋದು ಇವತ್ತುವರೆಗೂ ಕೂಡ ನೂರ ಹನ್ನೆರಡು ಹದಿಮೂರರ ಮೇಲೆ ಅವ್ರ ಜೀವನದಲ್ಲಿ ಬಂದೇ ಇಲ್ಲ. ಸ್ವಂತ ಶಕ್ತಿ ಮೇಲೆ ಬಿಸ್ನೆಸ್ ಮಾಡಿ ವ್ಯವಹಾರ ಮಾಡಿ ಬಂದವರು, ಸರ್ಕಾರಗಳನ್ನು ವ್ಯವಹಾರಿಕವಾಗಿ ಉಳಿಸ್ ಉಳಿಸಿದವರು, ಉಳಿಸಿ ಮತ್ತೆ ಅಧಿಕಾರ ಮಾಡ್ತಾ ಇದ್ದಾರೆ. ಇವ್ರ ಕೈಲಿ ಏನು ಎಕ್ಸ್ಪೆಕ್ಟ್ ಮಾಡ್ತೀರಾ ನೀವು?
ಅಂದ್ರೆ ಈಗ ಈಗ ಏನು ನೋಟಿಸ್ ಬಂದ್ಮೇಲೆ ಅವರು ಉಳ್ ಅಂದ್ರೆ ಯೂ ಟರ್ನ್ ಆದ್ರೆ ನಾನು ಹೇಳ್ತಾ ಆ ಥರ ಹೇಳಿಕೆನ ಕೊಟ್ಟಿಲ್ಲ, ನಾನು ಮನವಿ ಮಾಡಿದ್ದೆ ಕೇಂದ್ರ ಸರ್ಕಾರಕ್ಕೆ.
ಇಂಥವ್ರ ಕೈಲಿ ಯಾರು
ಈಶ್ವರಪ್ಪರು ಹೇಳ್ತಾರೆ ಮನವಿ ಮಾಡಿದ್ದೆ ಕಾನೂನು ತನ್ನಿ ಅಂತ ಹೇಳಿ, ನಾನು ಈ ತರ ದೇಶದ್ರೋಹಿಗಳಿದ್ರೆ ಗುಂಡಿಕ್ಕಂತ ಹೇಳಿಲ್ಲ ಅಂತ.
ಈಶ್ವರಪ್ಪ ಇರೋ ಹೊಸ ಕಾನೂನು ತರ್ನಿ ಅಂತ ಹೇಳಿದ್ದೆ. ಅಂದ್ರೆ ಕೊಲ್ ಗುಂಡಿಕ್ಕಿ ಕೊಲ್ಲಿ ಅಂತ ಹೇಳಿಲ್ಲ.
ಹಂಗೆ ಹೇಳಿದಾರೆ ತಾನೆ?
ಹಾ.
ಯೂ ಟರ್ನ್
ಆ ಕೋರ್ಟಿಂದ ಬಂದಾಗ ಅಲ್ಲಿಗೆ ಉತ್ತರ ಕೊಡಕ್ಕೆ ಹೇಳ್ರಿ ಅದು.
ನಾನು ಕಾನೂನಾತ್ಮಕವಾಗಿ ಹೋರಾಡ್ತೀನಿ.
ಹೌದಾ? ನಮಗೆ ನಿಮಗೆ ಹೇಳಿದ್ರೆ ಆಗಲ್ಲಲ್ಲ, ಕಾನೂನಿಗೆ ಅದು ಹೇಳಬೇಕು. ಮಾಧ್ಯಮದಲ್ಲಿ ಹೇಳಿದ್ರೆ ಏನು ಉಪಯೋಗ? ಅವ್ರಿಗೆ ನೋಟಿಸ್ ಬಂದಾಗ ಅದಕ್ಕೆ ಉತ್ತರ ಕೊಡಲಿ, ಅದು ಸರಿ ಇತ್ತು ಅಂದರೆ ಸರಿ ಮಾಡೋಣ ತಗೊಳ್ಳಿ, ಏನು ತೊಂದರೆ ಏನಿಲ್ಲ. ಬಟ್ ಕಾನೂನು ಆ್ಯಕ್ಟ್ ಮಾಡ್ಬೇಕು ತಾನೆ. ಯಾರೇ ಆಗಲಿ, ಕಾಂಗ್ರೆಸ್ ಪಕ್ಷ, ಬಿ ಜೆ ಪಿ ಏನೇ ಆಗಲಿ, ಈ ದೇಶದೊಳಗೆ ರಾಜ್ಯದಲ್ಲಿ ಉಳಿಬೇಕು ಶಾಶ್ವತವಾಗಿ ಏನು ಅಂತ ಹೇಳಿದರೆ ಕಾನೂನು, ಅಂಬೇಡ್ಕರ್ ಅವರ ಒಂದು ಸಂವಿಧಾನ, ಅದನ್ನು ನಡೆಸ್ಕೊಂಡು ಹೋಗಬೇಕು. ನಾವು ಅದರಲ್ಲಿ ಉಸಿರಾಡೋರು ನಾವು. ನಮಗೆ ಸೆಕೆಂಡು ಭಗವದ್ಗೀತಾ ಮತ್ತೆ ಹೇಳ್ತೀನಿ ಕೇಳಿ, ಭಗವದ್ಗೀತಾ, ಕುರಾನು ಇವೆಲ್ಲ ಏನು ಗೊತ್ತಾ, ಅದನ್ನು ನಾವು ಹುಟ್ಟಬೇಕಾದ್ರೆ ನಾವು ಪಡ್ಕೊಂಡು ಬಂದಿದ್ದೀವಿ. ಆದರೆ ನಾವು ಹುಟ್ಟಕ್ಕಿಂತ ಮುಂಚೆನೇ ಈ ದೇಶ ಇತ್ತು, ಸ್ವಾತಂತ್ರ್ಯ ಬಂದಿತ್ತು. ಅದಾದಮೇಲೆ ಅಂಬೇಡ್ಕರ್ ಅವ್ರು ಬರೆದು ಕೊಟ್ಟಿದ್ದರು, ನೀವು ನಮಗೆ ಹಿಂಗೆ ಪ್ರಶ್ನೆ ಕೇಳೋ ಅಧಿಕಾರ ಕೊಟ್ಟವ್ರು ಅವರೇ, ನಮಗೆ ಉತ್ತರ ನಿಮಗೆ ಕೊಡೋಕೆ ಕೇಳಿದವರು ಅವ್ರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರೇ. ಬೈಬಲ್ ಇದೆಲ್ಲ ಆಮೇಲೆ ಬರ್ತದೆ, ಹುಟ್ಟಿದ ಮೇಲೆ ಬರ್ತದೆ, ನಾವು ಜಾತಿಗೆ ಹುಟ್ಟಿದ ಮೇಲೆ. ಆದರೆ ನಿಜವಾಗಿ ಈ ದೇಶಕ್ಕೆ ಯಾವುದು ನಮಗೆ ಆ ದೇವ್ರ ಸಮಾನ ಅಂತ ಹೇಳಿದರೆ ಆ ಅಂಬೇಡ್ಕರ್ ಕೊಟ್ಟಿರ್ತಕ್ಕಂಥ ಆ ಬುಕ್ಕು ಸಂವಿಧಾನ.
ರಾಜ್ಯ ಸರ್ಕಾರ ದಿವಾಳಿ ಆಗಿದೆ, ದಿವಾಳಿ ಆಗಿಲ್ಲ ಅಂದ್ರೆ ಶ್ವೇತಪತ್ರ ಯಾಕೆ ಹೊರಡಿಸ್ತಿಲ್ಲ ಅನ್ನುವಂಥ ಮಾತನ್ನು ಹೇಳ್ತಾರೆ.
ಶ್ವೇತಪತ್ರ ಯಾಕ್ರಿ ಕೊಡಬೇಕು? ಫಸ್ಟ್ ಶ್ವೇತಪತ್ರವನ್ನು ಅವ್ರು ಕೊಡಲಿ. ಎಷ್ಟು ನಮ್ಮಿಂದ ದುಡ್ಡು ತಗೊಂಡು ನಾಲ್ಕೂವರೆ ಲಕ್ಷ ನಾಲ್ಕೂವರೆ ಲಕ್ಷ ಕೋಟಿ ತಗೊಂಡು ಎಷ್ಟು ಲಕ್ಷ ಕೊಟ್ಟಾರೆ ಅಂತ ಹೇಳಿ ಹೇಳಲಿ ರೀ. ಐದು ನಿಮಿಷದಲ್ಲಿ ನಾವು ಕೊಡ್ತೀವಿ ರೀ. ಇವೆಲ್ಲ ಪಬ್ಲಿಕ್ ಡೊಮೈನಲ್ಲಿದೆ. ನೀವು ಮಾಧ್ಯಮದವರು ಅವರಿಗೆ ತಿರುಗಿಸ್ಕೊಡ್ಬೇಕು. ಇಲ್ಲಾಂದ್ರೆ ನಿಮ್ಮ ಖಜಾನೆಗೆ ಅವ್ರ ಕೈ ಹಾಕಿರೋದು ಟ್ಯಾಕ್ಸ್ ತಿಳ್ಕೊಳ್ಳಿ. ನಂದೇನಲ್ಲ, ನಂದೊಬ್ಬಂದೇನಲ್ಲ, ನಾನು ಹೆಂಗ ಬದುಕತ್ತೀನಿ, ನಾಳೆ ದಿವಸ ನಿಮ್ಮ ಬದುಕಕ್ಕಾಗ್ತದ? ನಿಮ್ಮ ಟ್ಯಾಕ್ಸ್ನು ತಗೊಂಡಾರ ಅವರು. ನಿಮ್ಮ ಮಾಧ್ಯಮದಲ್ಲಿ ಯಾರ್ಯಾರು ಟಿ ವಿ ನೋಡ್ತಾ ಇದಾರಲ್ಲ, ನಿಮ್ಮ ಟ್ಯಾಕ್ಸು ತಗೋತಾ ಇದ್ದಾರೆ. ಇಲ್ಲಿ ಎಲ್ಲರದು, ನಿಮ್ದೆಲ್ಲರದು ಇದೆಯಲ್ಲ, ಇದೆಲ್ಲರದು, ಇವ್ರದ್ದೆಲ್ಲರದು ಅಷ್ಟೇ. ಯಾರ್ಯಾರು ನೋಡ್ತಾ ಇದ್ದೀರಲ್ಲ ಮನೆಯಲ್ಲಿ, ನಿಮ್ಮ ಟ್ಯಾಕ್ಸನ್ನು ದರೋಡೆ ಮಾಡಿದವ್ರು ಇವರು ಸೆಂಟ್ರಲ್ ಗೌರ್ಮೆಂಟ್ ಅವರು.
ಡಿ ಕೆ
ಅದನ್ನು ನಿಮಗೆ ಕೊಡ್ತಾ ಇಲ್ಲ ಅವರು. ಆ ಹಕ್ಕಿಗೋಸ್ಕರ ನಾವು ಹೋಗಿದ್ದು. ಸರ್ಕಾರ ಅಲ್ಲಿಗೆ ಹೋಯ್ತು, ಯಾಕೆಂದರೆ ಈ ರಾಜ್ಯದ ಜನತೆ ಪರವಾಗಿ ನಮ್ಮ ಹಕ್ಕನ್ನು, ನಮ್ಮ ಹಣವನ್ನು ಕೇಳ್ತಕ್ಕಂಥ ಅಧಿಕಾರ ನಮಗಿದೆ. ಸಂವಿಧಾನದಲ್ಲಿ ನಾವು ಗೆದ್ದು ನೂರ ಮೂವತ್ತೇಳು ಜನರು ಗೆದ್ದು ಅಧಿಕಾರವನ್ನು ಮಾಡಿ ನಾವು ಹೋಗಿರೋದು ಈ ಜನರ ಪರವಾಗಿ. ನಮಗೆ ಧ್ವನಿ ಐತಿ. ಇಪ್ಪತ್ತೈದು ಜನರು ಇದಾರಲ್ಲ ಗೆದ್ಕೊಂಡು ನರೇಂದ್ರ ಮೋದಿ ಅವರ ಹೆಸರಲ್ಲಿ, ಅವ್ರಿಗೆ ಆ ಧ್ವನಿ ಇಲ್ಲ. ನೀರು ಕೊಡಿ.
ಡಿ ಕೆ ಸುರೇಶ್ ಅವ್ರು ಹೇಳ್ತಾರೆ, ಈಗ ನಾನು ಮುಂದೆ ಬಂದು ನಿಂತ್ಕೊಂತೀನಿ ಗುಂಡಿಕ್ಕಿ ಈಶ್ವರಪ್ಪನವ್ರು ಅಂತ ಇವತ್ತು ಹೇಳಿಕೆ ಕೊಟ್ಟಿದ್ದಾರೆ.
ಅವ್ರ ಮನೆಗೆ ಬೇಕಾದ್ರೆ ಬರ್ತೀನಂತೆ.
ಅವ್ರ ಮನೆಗೆ ಬೇಕಾದ್ರೆ ಬರ್ತೀನಿ, ನಾನೇ ನಾನೇ ಮುಂದೆ ಬಂದು ನಿಂತ್ಕೊಂತೀನಿ, ನೀವೇ ಸಾಯಿಸ್ಬಿಡಿ ಅಂತ.
ಅವ್ರಿಗೆ ಧೈರ್ಯ ಇಲ್ಲ.